ನಿಮ್ಮ ಫ್ರೆಂಡ್ ನಿಮ್ಮನ್ನ ಹೌಸ್ ಪಾರ್ಟಿಗೆ ಇನ್ವೈಟ್ ಮಾಡಿರ್ತಾರೆ. ನೀವು ಹೋಗ್ತೀರಾ, ಪಾರ್ಟಿನ ತುಂಬ ಎಂಜಾಯ್ ಮಾಡ್ತೀರಾ, ಫುಡ್ ಅಂತೂ ತುಂಬ ಟೇಸ್ಟಿಯಾಗಿರುತ್ತೆ, ತುಂಬ ಎಂಜಾಯ್ ಮಾಡಿ ತಿಂತೀರಾ. ಮನೆಗೆ ಬರ್ತೀರಾ. ಸ್ವಲ್ಪ ದಿನ ಆದಮೇಲೆ ಅದೇ ಫ್ರೆಂಡು ಒಂದು ಮರ್ಡರ್ ಕೇಸ್ ಮೇಲೆ ಅರೆಸ್ಟ್ ಆಗ್ತಾನೆ. ಇನ್ವೆಸ್ಟಿಗೇಷನಲ್ಲಿ ಗೊತ್ತಾಗತ್ತೆ ಅವನು ಮರ್ಡರ್ ಮಾಡಿರೋ ಹೆಣಗಳನ್ನ ತಗೊಂಡು ಬಂದು ಅಡುಗೆ ಮಾಡಿ ಪಾರ್ಟಿ ಹೋಸ್ಟ್ ಮಾಡಿ ಎಲ್ರಿಗೂ ತಿನ್ನಿಸ್ತಿದ್ದ ಅಂತ. ಆಗ ನಿಮ್ಮ ರಿಯಾಕ್ಷನ್ ಹೇಗಿರುತ್ತೆ? ಹಾಯ್, ಎಲ್ರಿಗೂ ನಮಸ್ಕಾರ, PDFಗೆ ಸ್ವಾಗತ. ಇವತ್ತಿನ ನನ್ನ ಕೇಸ್ ಸ್ಟಡಿ Nikolai Dzhumagaliev. Nikolai 1952ರಲ್ಲಿ ಸೋವಿಯೆಟ್ನ ಒಂದು ಸಿಟಿನಲ್ಲಿ ಹುಡ್ತಾನೆ. ಅವರ ಅಪ್ಪ ಅಮ್ಮಗೆ ಇವನು ನಾಲ್ಕನೇ ಮಗ. ಇವ್ರದ್ದು ಒಂದು ಅಪ್ಪರ್ ಮಿಡಲ್ ಕ್ಲಾಸ್ ಫ್ಯಾಮಿಲಿ. ಅಪ್ಪ ಅಮ್ಮ ಇಬ್ರು ಕೂಡ ಒಂದೊಳ್ಳೆ ಕೆಲ್ಸದ ಮೇಲೆ ಇದ್ರು. ನಿಕೋಲೈನ ಸ್ಕೂಲಿಂಗ್ ರೈಲ್ವೆ ಸ್ಕೂಲ್ನಲ್ಲಿ ಆಗತ್ತೆ. ಇವನ್ ಪೇರೆಂಟ್ಸ್ ಇವನನ್ನ ತುಂಬಾ ಚೆನ್ನಾಗಿ ನೋಡ್ಕೊಂತಾ ಇದ್ರು. ಪ್ರೀತಿ ಕಡಿಮೆ ಇರ್ಲಿಲ್ಲ, ಕೇರಿ ಕಡಿಮೆ ಇರ್ಲಿಲ್ಲ, ದುಡ್ಡಿಗೂ ಸಹ ಕೊರತೆ ಇರ್ಲಿಲ್ಲ. ನಾನಿದನ್ನು ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ಕಾಮನ್ ಆಗಿ ಸೈಕೋ ಕಿಲ್ಲರ್ಸ್ಗಳ್ದೆಲ್ಲ ಅಪ್ಬ್ರಿಂಗಿಂಗ್ ಚೆನ್ನಾಗಿಲ್ಲ ಅಂತಂದರೆ ಮುಂದೆ ಸೈಕೋಪಾತ್ಗಳಾಗ್ತಾರೆ. ಬಟ್ ಇವನನ್ನ ಇವರ ಅಪ್ಪ ಅಮ್ಮ ತುಂಬ ಚೆನ್ನಾಗಿ ನೋಡ್ಕೊಂಡಿದ್ರು, ಯಾವುದಕ್ಕೂ ಕೊರತೆ ಬರದೇ ಇರೋ ಹಾಗೆ ನೋಡ್ಕೊಂಡಿದ್ರು. ಇವನ್ ಸ್ಕೂಲಿಂಗ್ ಚೆನ್ನಾಗಿದೆ, ಅಷ್ಟೇ ಅಲ್ಲದೆ ಮಿಲಿಟರಿನಲ್ಲೂ ಕೂಡ ಸೇವೆ ಸಲ್ಲಿಸಿದ್ದಾನೆ. ಮಿಲಿಟರಿಯಿಂದ ರಿಟರ್ನ್ ಬಂದಮೇಲೆ ಡ್ರೈವರ್ ಆಗಿ, ಎಲೆಕ್ಟ್ರಿಷಿಯನ್ ಆಗಿ, ಹೀಗೆ ಬೇರೆ ಬೇರೆ ಕೆಲಸ ಮಾಡ್ತಾ ತುಂಬ ಟ್ರಾವೆಲ್ ಮಾಡ್ತಾ ಇದ್ದ. ಇವನಿಗೆ 25 ವರ್ಷ ಆದಾಗ ಅಗ್ನಿಶಾಮಕ ದಳದಲ್ಲಿ ಕೆಲಸಕ್ಕೆ ಜಾಯ್ನ್ ಆಗ್ತಾನೆ. ಆಗ ಅವನಿಗೆ ದುಡ್ಡು ನೋಡೋದಕ್ಕೆ ಶುರು ಮಾಡ್ತಾನೆ. ಇಲ್ಲಿ ತುಂಬ ಜನ ಫ್ರೆಂಡ್ಸ್ ಆಗ್ತಾರೆ, ಗರ್ಲ್ ಫ್ರೆಂಡ್ಸ್ ಇರ್ತಾರೆ, ಪಾರ್ಟಿಗಳು ತುಂಬ ಮಾಡ್ತಾ ಇರ್ತಾನೆ. ತುಂಬ ಟ್ರಾವೆಲ್ ಮಾಡ್ತಾ ಇದ್ದಿದ್ರಿಂದ ತುಂಬ ಹುಡುಗಿರ್ನ ಮೀಟ್ ಮಾಡ್ತಾ ಇದ್ದ. ಆಗ ಇವನಿಗೆ ಸೆಕ್ಷುವಲಿ ಟ್ರಾನ್ಸ್ಮಿಟೆಡ್ ಇನ್ಫೆಕ್ಷನ್ ಇರೋದು ಗೊತ್ತಾಗತ್ತೆ. ಅದಕ್ಕೆ ಟ್ರೀಟ್ಮೆಂಟ್ ತಗೊಂಡಿದ್ರೆ ಕ್ಯೂರ್ ಆಗ್ತಾ ಇತ್ತು. ಅವ್ನು ಟ್ರೀಟ್ಮೆಂಟ್ ತಗೊಳೋ ಬದಲು ನನ್ನ ಈ ಸ್ಥಿತಿಗೆ ನಾನು ಮೀಟ್ ಮಾಡಿರೋ ಹೆಂಗಸ್ರೇ ಕಾರಣ ಅಂತ ಎಲ್ಲ ಹೆಂಗಸ್ರನ್ನು ಬ್ಲೇಮ್ ಮಾಡೋದಕ್ಕೆ ಶುರು ಮಾಡ್ತಾನೆ. ಈ ಮಾಡ್ರನ್ ಸೊಸೈಟಿನಲ್ಲಿ ಲೋ ಸ್ಟ್ಯಾಂಡರ್ಡ್ ಇರೋ ಹೆಂಗಸರಿಗೆ ಜಾಗ ಇಲ್ಲ ಅಂತ ಹೆಂಗಸ್ರ ಮೇಲೆ ದಿನದಿಂದ ದಿನಕ್ಕೆ ಸಿಟ್ಟು ಮಾಡ್ಕೊಳೋದಕ್ಕೆ ಶುರು ಮಾಡ್ತಾನೆ. ಇವನ ಈ ಕೆಟ್ಟ ಯೋಚನೆಯಿಂದಾಗಿ ಮುಂದೆ ಅದೆಷ್ಟೋ ಜನ ಹೆಂಗಸರ ಬಲಿ ತಗೊಂತಾನೆ. 13 ಜನವರಿ 1979 ನಿಕೋಲೈ ಅವತ್ತು ಕಾರು ಓಡಿಸ್ಕೊಂಡು ಒಂದು ಹಳ್ಳಿ ಹತ್ರ ಹೋಗ್ತಾ ಇರ್ತಾನೆ. ಒಬ್ಳು ಹುಡುಗಿ ದೂರದಲ್ಲಿ ನಡ್ಕೊಂಡು ಹೋಗ್ತಾ ಇರೋದನ್ನ ನೋಡ್ತಾನೆ. ಅವಳು ನೋಡಿದ ತಕ್ಷಣ ಇವನಿಗೆ ಅಟ್ರಾಕ್ಟಿವ್ ಅನ್ನಿಸ್ತಾಳೆ. ಒಬ್ಳು ಹುಡುಗಿ ಅಟ್ರಾಕ್ಟಿವ್ ಆಗಿ ಕಾಣಿಸಿದ್ರೆ ಕಾಮನ್ ಸೀರಿಯಲ್ ಕಿಲ್ಲರ್ ಏನ್ ಮಾಡ್ತಾನೆ? ಅವಳಿಗೆ ಹೋಗಿ ರೇಪ್ ಮಾಡೋದು ಅಥವಾ ಕೊಲೆ ಮಾಡೋದು ಮಾಡ್ತಾನೆ. ಬಟ್ ಇವನ್ ಏನ್ ಮಾಡ್ದ ಅನ್ನೋದನ್ನ ನಿಮಗೆ ಯೋಚನೆ ಕೂಡ ಮಾಡೋಕ್ಕಾಗಲ್ಲ. ಅವಳನ್ನ ಹಿಡ್ಕೊಂಡು ಆ ಟೂಲಿಂದ ಕುತ್ತಿಗೆನ ಕುಯ್ತಾನೆ. ಅವಳ ಬ್ಲಡ್ ನೆಲದ ಮೇಲೆಲ್ಲ ಹರಿದೋಗ್ತಾ ಇರತ್ತೆ. ಅವಳ ಬ್ಲಡ್ ಹರಿದು ವೇಸ್ಟ್ ಆಗಬಾರ್ದಂತ ಕುಡಿತಾನೆ. ಬಾಡಿಲಿರೋ ಕಂಪ್ಲೀಟ್ ಬ್ಲಡ್ನ ಕುಡಿತಾನೆ. ಅವಳ ಬಾಡಿನ ಪೀಸ್ ಪೀಸ್ ಆಗಿ ಕಟ್ ಮಾಡಿ ಬ್ಯಾಕ್ ಪ್ಯಾಕಲ್ಲಿ ಹಾಕೊಂಡು ಮನೆಗೆ ತಗೊಂಡು ಹೋಗ್ತಾನೆ. ಮನೆಗೆ ತಗೊಂಡು ಹೋಗಿ ಅವಳ ಬಾಡಿ ಮೀಟಿಂದ ಫ್ಯಾಟ್ನ ತೆಗೆದು ಕುಕ್ಕಿಂಗ್ ಆಯಿಲ್ ಆಗಿ ಕನ್ವರ್ಟ್ ಮಾಡಿ ಪ್ರತಿದಿನ ಅಡುಗೆ ಮಾಡ್ಕೊಂಡು ತಿಂತಾ ಇದ್ದ. ಕೆಲವೊಂದು ಬಾಡಿ ಪಾರ್ಟಿಗೆ ಸ್ಪೈಸಸ್ ಹಾಕಿ ಉಪ್ಪಿನಕಾಯಿ ಹಾಕಿ ಇಟ್ಟಿದ್ದ. ಉಳ್ದಿರೋ ಮೀಟ್ನ ವೆರೈಟಿ ವೆರೈಟಿಯಾಗಿ ಡಿಶಸ್ ಮಾಡಿಕೊಂಡು ಬಾರ್ಬಿಕ್ಯೂ ಮಾಡಿಕೊಂಡು ತಿಂತಾ ಇದ್ದ ಅಂತೆ.
ಅವಳ ಇಡೀ ಬಾಡಿನ ಮೂಳೆ ಕೂಡ ವೇಸ್ಟ್ ಮಾಡ್ದ ಹಾಗೆ ಒಂದು ತಿಂಗಳು ತಿಂತಾನಂತೆ. ಒಂದು ಇನ್ವೆಸ್ಟಿಗೇಷನ್ ಅಲ್ಲಿ ಹೇಳ್ತಾನೆ, ಮೊದಲು ತಿನ್ನೋದಕ್ಕೆ ಕಷ್ಟ ಆಯ್ತು, ಆದ್ರೆ ಹೋಗ್ತಾ ಹೋಗ್ತಾ ನನಗೆ ಅದೇ ಅಡಿಕ್ಷನ್ ಆಯ್ತು. ಆ ಅಡಿಕ್ಷನ್ ಇಂದನೇ ನಾನು ಕೊಲೆಗಳನ್ನ ಮಾಡಕ್ ಶುರು ಮಾಡ್ದೆ. ಮೊದ್ಲು ಮೊದ್ಲು ನಾನೇ ಅಡ್ಗೆ ಮಾಡ್ಕೊಂಡ್ ತಿಂತಾ ಇದ್ದೆ, ಬೇರೆ ಯಾರ ಜೊತೆನೂ ಶೇರ್ ಮಾಡ್ತಾ ಇರ್ಲಿಲ್ಲ ಅಂತ ಹೇಳ್ತಾನೆ. ಇನ್ವೆಸ್ಟಿಗೇಷನ್ ಪ್ರಕಾರ ಜನವರಿ 1979ರಿಂದ ಆಗಸ್ಟ್ 1979ರವರೆಗೂ 7 ಜನಕ್ಕೂ ಜಾಸ್ತಿ ಹೆಂಗಸ್ರನ್ನ ಸಾಯಿಸಿದನಂತೆ. ಇವನು ಸಂಜೆ ಟೈಮು ಪಾರ್ಕ್ ಹತ್ರ ಹೋಗ್ತಾ ಇದ್ನಂತೆ. ಯಾರಾದರೂ ಹೆಂಗಸ್ರು ಇವನಿಗೆ ಅಟ್ರಾಕ್ಟಿವ್ ಆಗಿ ಕಾಣಿಸಿದ್ರೆ ಅವ್ರ ಮೇಲೆ ಅಟ್ಯಾಕ್ ಮಾಡ್ತಾ ಇದ್ನಂತೆ. ಒಂದೇ ರೀತಿ ಸಾಯಿಸ್ತಾ ಇದ್ನಂತೆ. ಇದೆಲ್ಲ ದಂಧೆಗಳ ಮಧ್ಯೆನೂ ಇವನು ಫೈರ್ ಸ್ಟೇಷನಲ್ಲಿ ಕೆಲಸ ಮಾಡೋದನ್ನ ನಿಲ್ಸಿರೋದಿಲ್ಲ. ಇವನು ಮತ್ತೆ ಇವನ್ ಕೋವರ್ಕರ್ ಇಬ್ರು ಮಾತಾಡ್ತಾ ಮಾತಾಡ್ತಾ ಜಗಳ ಮಾಡೋದಕ್ಕೆ ಶುರು ಮಾಡ್ತಾರೆ. ನಿಕೋಲೈ ಆಕ್ಸಿಡೆಂಟ್ಲಿ ಒಂದು ಗನ್ನ ತಗೊಂಡು ಅವನನ್ನ ಶೂಟ್ ಮಾಡ್ತಾನೆ. ಇವನ ಕೋವರ್ಕರ್ಗೆ ತುಂಬ ಸೀರಿಯಸ್ ಆಗಿ ಇಂಜುರಿ ಆಗುತ್ತೆ. ಪೊಲೀಸ್ ಬಂದು ನಿಕೋಲೈನ ಅರೆಸ್ಟ್ ಮಾಡ್ತಾರೆ. ಇವನನ್ನ ನೋಡಿದ ತಕ್ಷಣ ಪೊಲೀಸ್ನವರಿಗೆ ಇವನಲ್ಲಿ ಏನೋ ಸರಿ ಇಲ್ಲ ಅಂತ ಗೊತ್ತಾಗುತ್ತೆ. ಆಗ ನಿಯರ್ ಬೈ ಇದ್ದ ಮೆಂಟಲ್ ಹೆಲ್ತ್ ಫೆಸಿಲಿಟಿಗೆ ಇವನನ್ನ ಕಳಿಸ್ಕೊಡ್ತಾರೆ. ತುಂಬಾ ಜನ ಡಾಕ್ಟರ್ಸ್ ಚೆಕ್ ಮಾಡಿ ಎಲ್ಲಾ ಸೀರಿಯಲ್ ಕಿಲ್ಲರ್ಗಳಿಗೂ ಇರೋ ಒಂದು ಕಾಮನ್ ಮೆಂಟಲ್ ಡಿಸಾರ್ಡರ್ ಇದೆ ಅಂತ ಗೊತ್ತಾಗತ್ತೆ. ಮೆಂಟಲ್ ಫೆಸಿಲಿಟಿನಲ್ಲಿ ಸುಮಾರು ಒಂದು ವರ್ಷಕ್ಕೂ ಜಾಸ್ತಿ ಟ್ರೀಟ್ಮೆಂಟ್ ತಗೊಂತಾನೆ. 1980ರಲ್ಲಿ ರಿಲೀಸ್ ಆಗಿ ಹೊರಗಡೆ ಬರ್ತಾನೆ. ಹೊರಗಡೆ ಬಂದ ಮೇಲೂ ಕೂಡ ಅದೇ ಕೆಲಸಕ್ಕೆ ಕೈ ಹಾಕ್ತಾನೆ. 1980ರಲ್ಲಿ 3 ಜನ ಹೆಂಗಸ್ರನ್ನ ಬಲಿ ತಗೋತಾನೆ. ಮೆಂಟಲ್ ಫೆಸಿಲಿಟಿಯಿಂದ ಹೊರಗಡೆ ಬಂದಮೇಲೆ ನಾರ್ಮಲ್ ಲೈಫ್ನ ಲೀಡ್ ಮಾಡ್ತಾ ಇರ್ತಾನೆ. ಮತ್ತೆ ಹೋಗಿ ಕೆಲ್ಸಕ್ಕೆ ಜಾಯ್ನ್ ಆಗ್ತಾನೆ. ಪಾರ್ಟೀಸ್ನ ಹೋಸ್ಟ್ ಮಾಡ್ತಾ ಇರ್ತಾನೆ. ಈ ಪಾರ್ಟಿಗೆ ಫ್ರೆಂಡ್ಸ್ನ, ಫ್ಯಾಮಿಲಿನ, ಕೋವರ್ಕರ್ಸ್ನ, ಇವಾಗ ತಾನೇ ಪರಿಚಯ ಆಗಿರೋ ಸ್ಟ್ರೇಂಜರ್ಸ್ನ ಕೂಡ ಇನ್ವೈಟ್ ಮಾಡ್ತಾ ಇರ್ತಾನೆ. ಈ ಪಾರ್ಟಿನಲ್ಲಿ ತುಂಬ ವೆರೈಟಿ ವೆರೈಟಿ ಫುಡ್ಗಳನ್ನ ಪ್ರಿಪೇರ್ ಮಾಡ್ತಾ ಇದ್ದ. ಬಂದಿರೋ ಪ್ರತಿಯೊಬ್ಬರು ಕೂಡ ಊಟ ಮಾಡ್ಕೊಂಡು ಹೋಗೋ ಹಾಗೆ ಮಾಡ್ತಾ ಇದ್ದ. ಅವನ ಫ್ರೆಂಡ್ಸು ಕೂಡ ತುಂಬ ಎಂಜಾಯ್ ಮಾಡಿಕೊಂಡು ತುಂಬ ಇಷ್ಟಪಟ್ಟು ಅವ್ನು ಪ್ರಿಪೇರ್ ಮಾಡೋದನ್ನ ತಿಂತಾಯಿದ್ರು. ತುಂಬ ಜನ ಅವನ ಫ್ರೆಂಡ್ಸ್ ಇಷ್ಟು ಚೆನ್ನಾಗಿ ಕುಕ್ ಮಾಡ್ತೀಯಲ್ಲ, ನಿನ್ನ ರೆಸಿಪಿ ಏನು ನಮಗೂ ಹೇಳ್ಕೊಡು ಅಂತ ಕೇಳೋರು. ಅವನವ್ರಿಗೆ ಯಾರಿಗೂ ಆನ್ಸರ್ ಮಾಡ್ತಿರ್ಲಿಲ್ಲ, ಜಸ್ಟ್ ಸ್ಮೈಲ್ ಮಾಡ್ತಾ ಇದ್ದ. ಅವರೆಲ್ಲ ಇವನಿಗೆ ಕುಕ್ ಮಾಡೋದಂದರೆ ಇಷ್ಟ ಇರಬೇಕು ಅಂತ ಅನ್ಕೊತಾ ಇದ್ರು. ಒಂದು ಪಾರ್ಟಿನಲ್ಲಿ ಪ್ರತಿಯೊಬ್ಬರು ಶಾಕ್ ಆಗ್ತಾರೆ. ಈ ಸಲ ನಿಕೋಲೈ ಹೆಂಗಸರ ಬದಲು ತನ್ನ ಕ್ಲೋಸ್ ಫ್ರೆಂಡ್ ಮೇಲೆ ಕಣ್ಣಿಟ್ಟಿರ್ತಾನೆ. ಪ್ರತಿ ಸಲ ಥರನೇ ಈ ಸಲನೂ ಪಾರ್ಟಿ ನಡೀತಾ ಇರತ್ತೆ. ಎಲ್ಲರೂ ಹಾಲಲ್ಲಿ ಎಂಜಾಯ್ ಮಾಡ್ತಾ ಇರ್ತಾರೆ. ನಿಕೋಲೈ ಅವ್ನ ಕ್ಲೋಸ್ ಫ್ರೆಂಡ್ನ ಕರ್ಕೊಂಡು ರೂಮ್ ಒಳಗಡೆ ಹೋಗ್ತಾನೆ. ಎಲ್ಲರೂ ಎಂಜಾಯ್ ಮಾಡ್ತಾ ಇರ್ತಾರೆ. ತುಂಬ ಹೊತ್ತಾದರೂ ಇವ್ರು ಹೊರಗಡೆ ಬರೋದಿಲ್ಲ. ಆಗ ಒಂದಿಬ್ಬರು ಫ್ರೆಂಡ್ಸು ಇವ್ರು ಏನು ಮಾಡ್ತಾ ಇದ್ದಾರೆ ನೋಡೋಣ ಅಂತ ರೂಮಿಗೆ ಹೋಗಿ ಡೋರ್ನ ಓಪನ್ ಮಾಡಿದ್ರೆ ಶಾಕ್ ಆಗಿ ನಿಂತ್ಕೊತಾರೆ. ನಿಕೋಲೈ ಅವನ ಫ್ರೆಂಡನ್ನ ಸಾಯಿಸಿ ಅವನ ಬಾಡಿ ಪಾರ್ಟ್ಸ್ನ ಕಟ್ ಮಾಡ್ತಾ ಕೂತಿರ್ತಾನೆ. ಅಫ್ಕೋರ್ಸ್ ನಿಮಗೇನೆ ಫ್ರೆಂಡ್ ಒಬ್ಬರು ಪಾರ್ಟಿಗೆ ಇನ್ವೈಟ್ ಮಾಡಿರ್ತಾರೆ. ಪಾರ್ಟಿ ಹೋಸ್ಟ್ ಮಾಡ್ದಾನೆ ನಿಮ್ಮೊಬ್ಬ ಫ್ರೆಂಡನ್ನ ಕೊಲೆ ಮಾಡಿ ಬಾಡಿ ಪಾರ್ಟ್ಸ್ನ ಕೊಚ್ತಾ ಕೂತಿದ್ರೆ ನೀವು ಹೇಗೆ ರಿಯಾಕ್ಟ್ ಮಾಡ್ತೀರಾ? ಅದೇ ಥರ ಅವರಿಗೂ ಹೇಗೆ ಏನು ಮಾಡಬೇಕಂತ ಗೊತ್ತಾಗಲ್ಲ. ಅಲ್ಲಿರೋ ಯಾರೋ ಒಬ್ಬರು ಪೊಲೀಸಿಗೆ ಇನ್ಫಾರ್ಮ್ ಮಾಡ್ತಾರೆ. ಪೊಲೀಸ್ನವರು ಬರೋವರೆಗೂ ಈ ನಿಕೋಲೈ ಆ ಬಾಡಿ ಮೇಲೆ ವರ್ಕ್ ಮಾಡ್ತಾ ಇರ್ತಾನಂತೆ. ಪೊಲೀಸ್ನವರು ಕೂಡ ಶಾಕ್ ಆಗಿ ನಿಂತಿದ್ರು. 19 ಡಿಸೆಂಬರ್ 1980ರಂದು ನಿಕೋಲೈನ ಅರೆಸ್ಟ್ ಮಾಡಲಾಗತ್ತೆ.
ಈ ಕೇಸು ಸೋವಿಯತ್ ಯೂನಿಯನ್ನೇ ಬೆಚ್ಚಿ ಬೀಳಿಸಿತ್ತು. ಟಿವಿಗಳಲ್ಲಿ, ಮ್ಯಾಗಝಿನ್ಗಳಲ್ಲಿ, ನ್ಯೂಸ್ ಪೇಪರ್ಗಳಲ್ಲಿ ಈ ಕೇಸು ತುಂಬ ಸುದ್ದಿ ಮಾಡಿತ್ತು. 4 ವರ್ಷ ಇವನು ಪೊಲೀಸ್ ಕಸ್ಟಡಿನಲ್ಲೇ ಇರ್ತಾನೆ. ಅದಾದಮೇಲೆ ಕೋರ್ಟಿಗೆ ಸಬ್ಮಿಟ್ ಮಾಡ್ತಾರೆ. ಕೋರ್ಟಲ್ಲಿ ಇವನು ಕೊಲೆ ಮಾಡಿರೋ ಯಾವ ಕೊಲೆಗಳಿಗೂ ಗಿಲ್ಟ್ ಫೀಲ್ ಮಾಡಲ್ವಂತೆ. ಅವ್ರಿಗೆ ಏನಾಗಬೇಕಿತ್ತೋ ಅದನ್ನು ನಾನು ಮಾಡಿದ್ದೀನಿ ಅಂತ ಹೇಳ್ತಾನಂತೆ. ಒಂದು ರಿಸರ್ಚ್ ಪ್ರಕಾರ 100ಕ್ಕೂ ಜಾಸ್ತಿ ಹೆಣ್ಮಕ್ಳನ್ನ ಇವನು ಕೊಲೆ ಮಾಡಿದಾನೆ ಅಂತ ಹೇಳಲಾಗತ್ತೆ. ತುಂಬ ವರ್ಷಗಳ ಕಾಲ ಇವನು ಮೆಂಟಲ್ ಫೆಸಿಲಿಟಿನಲ್ಲೇ ಇರ್ತಾನೆ. 2014ರಲ್ಲಿ ಇವನನ್ನು ಜೈಲಿಗೆ ಟ್ರಾನ್ಸ್ಫರ್ ಮಾಡಲಾಗತ್ತೆ. ಆಗ ಕೋರ್ಟಿಗೆ ಒಂದು ಲೆಟರ್ ಬರೀತಾನೆ, ನನಗೆ ಡೆತ್ ಪೆನಾಲ್ಟಿ ಕೊಡಿ ಅಂತ. ಬಟ್ ಕೋರ್ಟಲ್ಲಿ ಇವನಿಗೆ ಮೆಂಟಲ್ ಇಶ್ಯೂ ಇರೋದ್ರಿಂದ ಲೈಫ್ ಲಾಂಗ್ ಜೈಲಲ್ಲೇ ಇರೋ ಥರ ಪನಿಷ್ಮೆಂಟ್ ಕೊಡ್ತಾರೆ. ಈಗಲೂ ಕೂಡ ಜೈಲಲ್ಲೇ ಸಣ್ಣ ಪುಟ್ಟ ಕೆಲಸಗಳನ್ನು ಮಾಡ್ಕೊಂಡಿದ್ದಾನೆ. ಈ ಕೇಸ್ ಸ್ಟಡಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮೂಲಕ ತಿಳಿಸಿ. ಇನ್ನೊಂದು ಕೇಸ್ ಸ್ಟಡಿ ಮೂಲಕ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್.